ಬಾಟ್ಲಾಗ ಔಷಧಿ ಇರ್ತೀ ಔಷಧಿ ಬೀಳಬೇಕತ್ರಿ ಒಳಗೆ ಬಂದು ಸೂರ ಸೂರಲ್ ಒಂದ್ ಮಾತು ನಾ ಮಾತಾಗ್ನೆಂದ್ರೇಳ್ತಿರಕಾರ ನಿರ

पााताळ गंड्री गंड हडॉवर कैकाल कट भयं तंगी पाताळ ಈ ಕಡೆ ಎಲ್ಲ ಸುದ್ದಿ ಕೆಳಗ ಪಾತಾಳಗಂಡಿರ್ಬೇಕು ಹೌದು ತಂಗಿ ಒಳ್ಳಾಂಗ ಸಖಿ ಹೇಳಿ ನಮಗೆ ಎಷ್ಟು ಚಂದ ಆ ಏನಂತ್ರಿ ಗಡಿಗಿ ಒಡದ್ ಎಟ್ಟ ಆ ಇದು ಹಸಿ ಹಸಿ ತೊಗಲಿದ ಗಡಿಗೆ ಹಸಿ ತೊಗಲಿನ ಗಡಿಗಿ ಹೊಲಸ ನಾರೈತಿ ಅಂದಿ ಹೌದು ಹೌದಾ ಹೆಣ್ಣಿಗೆ ಬ್ರಹ್ಮ ಕುಂಬಾರ ಗಡಿಗೆ ಮಾಡಿಟ್ಟಿಟ್ಟ ಗಡಿಗಿ ಮಾಡಿಟ್ಟ ಬುಡಕ್ ಬುಡಕ್ ಸೀಳಿ ಬಿಟ್ಟ ಹೊಲಸ ನಾರೇದ ನಿನ್ನ ಗಡಿಗಿ ಹೇಳ್ತಂದ್ರೆ ಇದು ಗಡಿಗೆ ಮಾಡಿದ ಬುಡಕ್ಕೆ ಸೀಳಿದ ಕಬಲು ಕುಡುನು ಕಬಲ ಗಡಿಗಿ ಮಾಡ್ಬೇಕಾದ್ರೆ ಮಣ್ಣದು ಏನು ಒಯ್ದಿದ್ದು ಅದ್ರ ಅವ್ನು ತ್ಯಾಕದು ಇತ್ತು ಈಗ ಒಬ್ಬ ಕುಂಬಾರ ಗಡಿಗೆ ಮಾಡ್ಬೇಕಾದ್ರೆ ಮಣ್ಣು ಬೇಕು ಮ್ಯಾಲ ನೀರು ಬೇಕ ಮತ್ತು ಕುಂಬಾರ ಗಡಿಗೆ ಮಾಡ್ಬೇಕಾದ್ರೆ ಏನು ಒಯ್ದಿದ್ದ ಸಾವ್ಕಾಶ್ ಕುಡಿ ಭಾಗವಸ್ತಾಚೆ ಸ್ವಂಡಿ ಸುಟ್ಕೊಂಡಿ ಸೊಂಡಿ ಅದು ಅದಕ್ಕೆ ಗಡಿಗೆ ಯಾನ ಯಾರ ತೆಕ್ಕ ಬಂದ ಒತ್ತಿ ಇಟ್ಟು ಓದಿದ್ದು ಯಾನ ತಾನ ತಯಾರ ಮಾಡಿದ್ದು ಈ ಹಸಿ ತೊಗಲಿನ ಗಡಿಗೆ ಸೋರ್ತೈತಿ ಅಂದ್ರ ಮೈಲಿಗೆ ಮೂಡ್ ಚಟ್ಟ ಈ ಕಡೆ ಹೋಲಿಸಿ ಮಾತಾಡಿದಿರಿ ನಿಮ್ಮಲ್ಲಿ ಒಬ್ಬ ಗಣ್ಮಗ ಸೋರಿಯದಲ್ಲ ಅವನ ಹೆಸರು ಹೇಳಿಕೊಟ್ಟ ಅಂದ್ರ ಮುಂದಿನ ಸಂದಿಗ ಬಿಡುಗಡೆ ಮಾಡ್ತಿರೇನು ಹೇಳ್ತಾನ ಕೇಳು ಗಡಿಗೆ ಒಡದತಿ ಸೋರತಿ ಅಂತ ಹೇಳಿ ನಿಮ್ಮ ದೇವಲೋಕದಾಗ ನಿಮ್ಮ ಇಂದ್ರನು ಗಡಿಗೆನು ಆ ಅಲ್ಲಿ ಬುಡಕ್ಕೆ ಸೀಳಿದ್ದ ನನ್ನ ಭಾಗವತ ನೀನು ಹೋಗಿದ್ದೇವ್ರಿ ಪಾನ ತಗೊಂಡು ಸೀಳ್ಲಾಕ ಮಾತಾಡ್ಬೇಡಿ ಮಾತ ಇಂದ್ರಗೆ ಸೋರ್ತಿತ್ತು ಇಲ್ಲ ವಿಶ್ವಕರ್ಮ ಮಾಡಿರುವಂತ ಪಾಪ ತಗೋಬೇಕಾಗಿತ್ತೆ ತಗೊಂಡಾಗ ಅವಾಗ ನಿಮ್ಮ ಇಂದ್ರಗ ಎಲ್ಲಿ ಸೋರ್ತಿತ್ತು ಬಗಲಾಗ ಕೌಂದಿ ಕಟ್ಟಕೊಂಡ ತಿರುಗುತ್ತಿದ್ದಿ ದೇವಲೋಕದಾಗ ನಿಮ್ಮ ಮಾಪು ಯಾವ್ ಸಿಳಿದ ಬುಡಕ ಹ್ಮ್ ಅದ್ ಹೆಂಗೈತಿ ಗೊತ್ತೇನ ಬಾಗಪಾಜ್ ಬಿಡು ಚೋಟ ಎರಬಿ ಉಟ್ಟದ ಇದಾಗಫ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಜಗದಾಗ ನನ್ನ ಜಗದ್ರಿ ಹುಕ್ಕಂದ್ರಯ್ಯ ಕಡ್ಯಾಕ ಎಲ್ಲಾರ ಕೈ ಕಡೆಯಿಂದ ನಾನು ಕೈಯಾಕ ಕಡಾಕ ಸಂಗೋಗಿ ಹೊರಗ ಹೆಚ್ಚ ಮತ್ತ ಗರಿಗ ಹೆಚ್ಚಾಗಲಿ ಹಾಡ್ಕಿ ನೀನು ಈ ಕಡೆ ಬೆಳ್ದಿ ನೀರ ನಿರಾಕಾರ ನೀರಗುಣದ್ ಅಚ್ಚಿ ಕಡೆ ನಾ ಇಟ್ಟೆ ಪದ ಓದ ಮುಂದಿನ ಸಂದಿಗೆ ಇದ್ರ ಅಚ್ಚಿ ಕಡೆ ನೀವ್ ಓದಿ ಬಿಡೋದ ಮತ್ತ್ ಅದ್ರ ಹಚ್ಚಿ ಕಡೆ ನಾ ಆರ ಗಂಟೆಕ್ ಅಂದ್ರೆ ಒಂದ್ ನಂದ್ರ ನೀರ್ ತಿಳಿದಿರ್ಬೇಕು ಒಂದ್ ನಿಮ್ ಮದ್ರ ಯಾವ ನೀರ್ ತಿಳಿದಿರ್ಬೇಕು ಯಾರ ತರ ಇರಬೇಕು ಅದಕ್ಕ ಈ ಗಡಿಗೆ ಹೊಲಸ ಐತಿ ಅಂದಿ ಈ ಗಡಿಗೆ ಹೊಲಸ ಐತಿ ಹೇಳಾವ್ ಈ ಗಡಿಗೆ ನೆಕ್ಲಾಕ ಬರ್ತಿರ ನಾಯಿಗತಿ ನೆಕ್ಕವ್ರು ನೀವೇ ಯಾಕ್ರಿ ಅನ್ನ ತಿರ ಬೇಡ ತಿರೋ ಗಡಿಗೆ ಹೊಲಸೈತೆ ಹೇಳಾವ್ ನೀನ್ ಗಡಿಗೆ ಸಂಬಂಧ ನಾಲ್ಕು ಮಂದಿ ಹಿರಿಯರ ಕರ್ಕೊಂಡು ಕ್ಲೋಸರ್ ಗಾಡಿ ಧುಮ್ಕೊಂಡ ಈ ಗಡಿಗೆ ನೆಕ್ಲಾಕ ಜಗ್ಸ್ಲಾಕ ಬಂದಿದ್ರಿ ಏ ಗಡಿಗೆ ಸುಮಾರು ಐತಿತ್ತು ಮನೆಯಾಗ ಕುಂದ್ರ ಈಗಿನ ಹಿಂದೆ ಬಾರಿಸಲಾಯ್ತು ನೋಡದ ಸೂರ್ ಬಾರಸು ಗಡಿಗೆ ಅದನ್ನ ನೆಕ್ಕಬೇಕು ಮನ್ಯಾಗ ಕೆಲಸ ಇಲ್ಲ ಈ ಗಡಿಗೆ ನೆಕ್ಕಿದ್ರ ಸಂಸಾರಿನಗಿ ಅದಕ್ಕೆ ಬಂದ ಈ ಗಡಿಗೆ ಬೇಕ ಹುಟ್ಟನ್ಯ ನೋಡು ಹುಟ್ಟುದಿದೆ ಗಡಿಗೆ ಸಾಯುದಿದೆ ಗಡಿಗೆ ಸತ್ ಮೇಲೆ ತಗೋದ್ ನಿನ್ನ ಮಣ್ಣಾಗ ಒತ್ತುದು ಗಡಿಗೆನ ನಾನ್ ಅವಟ್ಟಿಲ್ಲ ಎಡದೋಡಿ ಮ್ಯಾಗ ಕುಣಸ್ಕೊಂಡ ಗಡಿಗೆ ಬೇಕ ಗಡಿಗೆ ಬೇಕ ಅರ್ಧ ಶರೀರ ಕೊಟ್ಟ ಕೂತಾನ ಗಡಿಗೆ ಸುಮಾರಿತ್ತಂದ್ರ ಆ ಗಡಿಗೆ ಯಾಕೆ ಪಾಲ ಕೂಡ್ಲಕ್ ಬಂದ್ರ ನೀವು ಗಂಡ ಹಾಡೋರು ಅರ್ಧ ಅವತಾರ ಅವ್ತಾರ ತಾಳೆದ ಬಾಗುವಜ ನೀನು ಗಡಿಗೆ ನೆಕ್ಕಿ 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 ತೆರೆಯಾನ ಪೂಚ ಬೆಳಗದು ನಾ ಅನ್ನೋದ ಬಿಡುವಲ್ಲಿ ಆ ಗಡಿಗೆ ಮೈಮಾನ ಹಂಗೈತಿ ಗಡಿಗೆ ನಡಿಗೆ ಉಂಡದ ಜಾಗವೆಲ್ಲ ನೀ ನೋಡಿಲ್ಲ ಗಡಿಗೆ ಹುಡುಗಿ ಯಾರ ಬಿಟ್ಟೆ ಇಲ್ಲ ಹುಡುಗಿ ಗಡಿ ನೋಡುವ ಹುಡುಗಿ ಗಡಿಗೆ ಯಾರ ಬಿಟ್ಟೆ ಇಲ್ಲ ಗಡಿಗೆ ಬಿಟ್ಟ ಯಾವ ಹುಟ್ಟೆ ಇಲ್ಲ ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ ಈ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೆ ಇಲ್ಲ ಪಡಿಗೆ ಸುಡಬೇಕು ಇದ್ರಾಗ ಕಡಿಗೆ ತಯಾರಾಗೋದು ಇದ್ರಾಗ ಈ ಗಡಿಗೆ ಅಡಿಗೆ ಉಂಡಾಗನಾ ಒಂದ್ ಮಾತು ಮಾತಾಡಿದ ಭಾಗವಾದ ಯಾಕೋ ಮಾತಾಡಬಾರ್ದಾಗಿತ್ತು ಅದು ಹೇಳನ ಬಾಟ್ಲಾಗ ಔಷಧಿ ಇರ್ತತಿತ್ರಿ ಔಷಧಿ ಬೀಳಬೇಕತ್ರಿ ಒಳಗ ಬಂದು ಔಷಧಿ ಬೇಕತ್ರಿ ನೀನು ಸೀರೆ ಸೂರ ಅಲ್ಲ ಒಂದ್ ಮಾತು ನಾ ಮಾತಾಡ್ನಂದ್ರ ಹೊಳ್ಳಿ ಗಪ್ಪ ಮಾತಾಡೋತಿರಿ ಹಾಕಿಟ್ಟು ಪರ್ಮಿಷನ್ ಕೊಡೀವ್ ಹಸ್ತರು ಒಳಗಡೆ ಬಾಟ್ಲಾಗಿನ ಔಷಧಿ ಸೀರೆಯಾಗಬೇಕಂದಿ ಹಾ ಬಾಟ್ಲಾಗಿನ ಔಷಧಿ ಸೀರೆ ಬೇಕಂದಿ ನಿನಗೆ ಹುಟ್ಟನು ಸಣ್ಣ ಹುಡುಗಿದ್ದಾಗ ಈಗ ಕುತ್ಕೊಂಡು ಐತಿ ಹುಡುಗ ಹುಡುಗನ ಅಂದಾರ ಗಂಡ ಐತಿಲ್ಲ ಇದ್ರ ಬಾಟ್ಲಾಗ ಔಷಧಿ ಐತಿ ನೀ ಇಲ್ಲ ಇಲ್ಲ ಇದ್ರ ಬಾಟ್ಲಾಗ ಔಷಧಿ ಐತಿ ಇಲ್ಲ ಇದರ ಬಾಟ್ಲಾಗ ಔಷಧಿ ಆಗಬೇಕಾದ್ರೆ ನಾನು ಅನ್ನ ಉಣಬೇಕು ಒಯ್ಯ ತುಂಬಬೇಕು ಆ ತಾಕತ್ ಬರಬೇಕು ಒಂದು ವರ್ಷದೊಳಗೆ ದಿವ್ಸದವು ಭಗವಜ್ಜ ಹೇಳ್ತೀನಿ ಕೇಳಿ ನಿನ್ನ ಬಾಟ್ಲೇನ ಔಷಧಿ ನಿನ್ನ ಬಾಟ್ಲೇನ ಅಲ್ಲಿ ಮುತ್ಯನ ಔಷಧಿ ತಯಾರು ಮಾಡಿದಕಿನ ಒಂದು ವರ್ಷದೊಳಗೆ ಅರವತ್ತೈದು ದಿವ್ಸದ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತ ಪಂಚಿಕರ್ಣಿನ ಹೇಳಿ ನಿನಗನ ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಬಿಂದು ಬೆಂದು ಜರ ಔಷಧಿ ಸನಿ ಬಾಂದ ಈಗ ಯಾವಾಗ ನಾನು ಅನ್ನ ಉಣಬೇಕ ಮ್ಯಾಲ ನೀರ್ ಕುಡಿಬೇಕ ಅನ್ನ ಹೆಣ್ಣ ನೀರ್ ಹೆಣ್ಣ ಇವ್ ಅಡ್ಡು ನನ್ನ ಪಾಲು ನಿನ್ನಲ್ಲಿ ಗಾಳೆ ಆಗಬೇಕ ಆ ಎಲ್ಲಾ ಗ್ವಾಳೆ ಆದಾಗ ಆ ಗ್ವಾಳೆ ಆಗಬೇಕಾದ್ರು ಮೊದಲಿಗೆ ತೊಗಲಿನ ಗಡಿಗೆ ಬೇಕು ಬಾಟ್ಲಿ ಹೆಣ್ಣೈತಿ ಒಳಗ ಔಷಧಿ ಕಂಡಿರುವ ಔಷಧಿ ತುಂಬಿಟ್ಕೊಲಕ್ ಮ್ಯಾಗ ಏನೋ ಬಾಟ್ಲಿ ಐತಿ ನೋಡ ಹೆಣ್ಣೈ ಬಾಟ್ಲಿನ ಇರ್ಲಿಕ್ಕೆ ಗೊಟ್ಟೆಗೆ ಇಟ್ಕೊತಿದ್ದಿ ಎದರಾಗ ಇಟ್ಟುಕೋತಿದಿ ಔಷಧಿ ಹಂಗ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತ ನಿನ್ನಲ್ಲಿ ಅವಾಗ ನೋಡ್ರಿ ಉಪ್ಪು ಉಂಡ್ ಶರೀರ ಅವನ ಹೇಳಿ ಔಷಧಿ ತಯಾರಾತು ಒಳಗೆ ಏನೋ ಔಷಧಿ ಬರಿ ಆತು ನೋಡ ಗುಲ್ಗುಚಿ ಮಾಡ್ಲಕ್ ಮಾಡ್ತೀನಿ ಮಾಡ್ತೀವಿ ಮಂದಿ ಫಲ ಮೇಲಕ್ ಚಾಲೋ ಮಾಡ್ತಾ ಇದ್ ನೋಡ್ರಿ ನೀವು ಜಾತ್ರೆಗೆ ಆಗ ಸುಮ್ಕೊಂಡ್ರಾಗಿಲ್ಲ ಹುಡುಗರಲ್ಲಿ ನೆಟ್ಟಿರ್ತಾವ್ ನೋಡ ಅಲ್ಲಿ ಜರ ಒಳಗ ಔಷಧಿ ತಯಾರಾಗಿತ್ತು ಪಿಪಿ ಬಾರಸುದ್ರು ಕೂಡ ಒಳಗ ಔಷಧಿ ಉಪ್ಪು ಉಂಡ ಅದೇನತ್ತ ಉಪ್ಪು ಉಂಡ ಶರೀರ ಗಪ್ಪ ಕುಂಡ್ರು ಕೂಡ ಯಾವಾಗ ತಾಯಿ ತಂದೆ ವಿಚಾರ ಮಾಡ್ತಾರೆ ಮಗಾರೇ ಪಕ್ಕ ಬಂದು ಬಂದ ಬಿಟ್ಟ ಮಂದಿ ಹೊಲ ಮೇದ ಮಂದಿ ಹೊಲ ಕಾಗಾಳಿ ಮಾಡಿ ಮನಿಗದ್ರೆ ಬಂದ ತಿಳ್ಕೊಂಡು ನಾಲ್ಕು ಮಂದಿ ಹಿರಿಯರ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ಮಾಡಿಕೊಂಡ ನನ್ನ ಕಡೆ ಮನಿಗೆ ಬಂದಾಗ ಏನೋ ನನಗ ಎಸ್ ಅಂದಾಗ ಹೊರಗ ಎಸ್ ಪೀಚೆ ಸರ್ಕೋ ಗಾಡಿ ಲೇಖೆತ್ತಿರ ಮದರಿ ಹರ್ಕೋ ಕೋಮಿ ಕೈಯಾಗ ಬರ್ಕೋ ಔಷಧಿ ಸುಮ್ನಿರ ಇಟ್ಟೆಲ್ಲಾ ಆಯ್ತು ಈ ಔಷಧಿ ನಿನ್ನಲ್ಲೇ ಐತಿ ಇವತ್ತು ಶಿವಶಕ್ತಿ ವಾದ ನಾನ ಬಿಟ್ಟು ವಾದ ಮಾಡ್ಬೇಕಾಗ್ಯದ ಹೌದಾ ಅಪ್ಪ ನಿಂದ ಹೇಳ್ತಿ ಈ ಔಷಧಿ ಅದಕ್ಕೆ ಹಿರಿಯಾರ ಮಾತು ಹೇಳ್ಯಾರ ಹೆಣ್ಣು ಮಗಳು ಆರು ತಿಂಗಳ ಬಸರಿದ್ರೆ ಗಣಮಗ ಗುಪ್ಪಿತ ಮೂರ್ ತಿಂಗಳಾಗ ಅವನ அவ் மொதனத்தி அவன் மாத ஆக்க அந்தாரப்பா அந்த ಹೆಣ್ಣಿನ ಗರ್ಭದೊಳಗ ಬಾಂದಾಯಿ ನೀರಿನ ಆಕಾರ ಗರ್ಭದೊಳಗೆ ಗರ್ಭದೊಳಗ ಒಡಗಡೆ ಕೂತ ಮೂರು ಮೂರ್ ತಿಂಗಳ ಶರೀರ ಒಳಗ ಮೆಟ್ಟ ಮಾಡೈತಿ ಉಪಯೋಗ ಇಲ್ಲ ಅದ ನಿನ್ನಲ್ಲಿ ಐತಿ ಮೂರ್ ಒಂದು ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿಲ್ಲ ಮೂರ್ ತಿಂಗಳ ಮುಟ್ಟಿಗೆಟ್ಟ ಪಿಂಡ ನಿನ್ನಲ್ಲಿ ತಯಾರಾಗಿಲ್ಲ ನಿನ್ನಲ್ಲಿ ಐತಿ ಕರೆ ಅಲ್ಲೇ ಜೆರಾಕ್ಸ್ ಮಶೀನ್ ಕೊಡು ಮಶೀನ್ ಅಲ್ರಿ ಜೆರಾಕ್ಸ್ ಕಾಫಿ ಕೊಡೋರು ನಾವು ಫ್ಯಾಕ್ಟ್ರಿ ಇದು ಬೇರೆ ಮುದ್ದೆ ಹಾಕೊಂಡು ಕುಡ ಫ್ಯಾಕ್ಟ್ರಿ ಅದ ಜೆರಾಕ್ಸ್ ಕಾಪಿ ಕೊಡು ಫ್ಯಾಕ್ಟ್ರಿ ಅಲ್ಲಿ ಕಾಫಿ ಮತ್ ನಾವ ನಿನ್ನಲ್ಲಿ ಮೂರ್ ತಿಂಗಳಾಗ ಮನಿ ಮಾಡಿತಿ ಕರಿ ಅದಕ್ಕೆ ರೂಪ ಆಗಿಲ್ಲ ಆಕಾರ ಆಗಿಲ್ಲ ನಿನ್ನಲ್ಲಿದ್ದಾಗ ನೀರ ಭಾಗವತ ನಿನ್ನಲ್ಲಿದ್ದಾಗ ಬರೀ ಒಂದ್ ನೀರ ಯಾವಾಗ ಹೆಣ್ಣಿನ ಗರ್ಭದೊಳಗೆ ಕೂಡ್ಕೋತ ಅದು ಬಂದ ನಿನ್ನಲ್ಲಿ ಇದ್ದಾಗ ನೀರ ಇಕೆಯಲ್ಲಿ ಬಾಂದ ಕೂಡ್ಕೊಂಡ ಬಳಕ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಶರೀರ ಸರೀರಾಗಲಕ ಚಾಲು ಆತ ಎಲ್ಲಿ ಅವ್ವಾನ ತೆಕ್ಕ ಬಂದ ಬಳಕ ಇವತ್ತು ಅವ್ವಾನ ಬಿಟ್ಟು ವಾದಿ ಮಾಡೋದತ್ತೆ ಸಂಗೋಗಿ ಊರಾಗ ಮತ್ ಅಪ್ಪ ಇದ್ದಿಲ್ಲ ಮತ್ ಹಿಂದಲ್ಲಿ ತಾಳ ಬಡಿತಾನ ಅವನು ತೆಕ್ಕ ಔಷಧಿ ಬಿಡಬೇಕಾಗಿತ್ತು ಪುಂಡ ಪಿಂಡ್ ಒಂದು ಗೋಲಿ ಗುಂಡ್ ಆಗ್ತಿತ್ತು ಒಳಗ ಅವಲ್ರ ಇವ್ ಔಷಧಿ ಬಿಟ್ಟಿದ್ ಅಂದ್ರ ಇವ್ನ ಆಂಬುಲೆನ್ಸ್ ಕರ್ಸ್ ಆಪರೇಷನ್ ಥಿಯೇಟ್ರ್ ಕೊಯ್ಬೇಕಾಗ್ತಿತ್ತು ಆ ಹಂಗ ಯದಕ್ಕ ನಿರಾಕಾರ ಅಂದರು ನಿನ್ನಲ್ಲಿ ಇದ್ದಾಗ ನೀರ ಮುಂದೆ ನೋಡು ನಿನ್ನಲ್ಲಿ ಇದ್ದಾಗ ಒಂದು ನೀರ ಈ ತಾಯಿ ಗರ್ಭದಲ್ಲಿ ಏನ ಬಂದ ಅದಕ್ಕ ಆಕಾರ ಆಯ್ತು ಅಕ್ಕಿಯಲ್ಲಿ ಬಂದ ಬಳಕ ಆಕಾರ ನಿನ್ನಲ್ಲಿ ಇದ್ದಾಗ ನೀರ ಇದಕ್ಕ ಅಂದಾರ ನಿರಾಕಾರ ಸುಳ್ಳ ಯಾಕ ಗುಡ್ಡ ಸುತ್ತಾಕ್ಲಾತೀನ ಭಾಗುವಾಜ ಬಂಗಾರ ಗುಜ್ಜಿ ಎತ್ತಾಗಿ ಕೂತಿದಿ ಭೂಮಿ ತೆಲಿ ಮ್ಯಾಗ ವಾಜ್ಜಿ ಅದಕ್ಕ ಹಿಂಗೈತದ್ರಿ ಯಾವಾರ ಏನ್ ಔಷಧಿ ಪೀಷದಿ ಅಂದ ಔಷಧಿ ಸಣ್ಣಾಗಿದ್ದಾಗ ಇರ್ತೈತಿ ನಿನ್ನಲ್ಲಿ ಔಷಧಿ ನಿನ್ನಲ್ಲಿ ಔಷಧಿ ತಯಾರು ಮಾಡವ್ರು ನಾವ್ ನೋಡಿಲಿಕ್ಕೆ ಭಾಗವತ್ಸ ಹೆಣ್ಣ ಮನಸ್ಸು ಒಂದ್ ಮಾತಂದು ನಮ್ಮದು ಔಷಧಿ ಬಾಟ್ಲಿ ಇರ್ತೈತಿ ರೀ ಸೀರೆ ಎಟ್ಟು ಸಲ ಸೀರೆ ಹೋಗುದೈತಿ ಹೋಗೋದೈತದ ಔಷಧಿ ಬಾಟ್ಲಿ ಔಷಧಿ ರೀ ಎಷ್ಟು ಸಲ ಖುಲ್ಲಾಗುದನ್ನು ಹೇಳೋನಾಗ ಹ ಒಂದು ಬಿಟ್ಟು ಎರಡು ಅಂದ್ರೆ ಬಾಟ್ಲಿನು ಖುಲ್ಲ ಆ ಸೂಚ ಅಲ್ಲಿಗೆ ಯಾರ್ರೆ ಮೇಟಿ ಕಟ್ಟಿಗೆ ಹಚ್ಚಿ ನಿಮ್ಮ ಗಂಡ ಅವ್ರನ್ನ ನೀನು ನನಗೆ ಔಷಧಿ ಅದು ಹೊಲಸು ಮಾತಾಡಿದೆ ನೋಡ ಆ ಮಾತಿಗೆ ಮಾತು ಮಾತಾಡಿ ನಿನಗನ ಸುಳ್ಳ ಮಾತಾಡಂಗಿಲ್ಲ ಮೊದಲ ಕೆದರಿ ಹಚ್ಚಿದೀನಿ ಕೆದರಿ ಹಾಕೊಂಡಿದ್ದಿಕ್ಕೆ ಯಾರ ಊರಿತೈತೆ ಅಂದ್ರೆ ಯಾರು ಕೇಳ ಅವ್ರ ನಡೀಲಿ ತಮ್ಮ ಸಣ್ಣ